ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಾವು ನಿಮ್ಮನ್ನು ದೂಷಿಸಲ್ಲ.
ಇಲ್ಲ, ಬೇರೆ ಏನೋ ಬಿಡಪ್ಪ, ಏನೋ ಒಂದು ಅಪಘಾತ ಆಗೋದು ಅಂತ ಹೇಳ್ಬೋದು. ಒಂದು ಡೆಲಿವರಿ ಕೇಸು 24 ವರ್ಷ ಮಗು ಅರ್ಥ ಮಾಡ್ಕೊಂಡು ಏನ್ ಮಾಡ್ಬೇಕು ಹೇಳ್ರಿ?
ತಾಯಿನೂ ಇಲ್ಲ, ಹೊಟ್ಟೆ ಒಳಗಿರೋ ಮಗುನೂ ಇಲ್ಲ. ಎಷ್ಟು ನೋವು ಅನುಭವಿಸ್ತಾ ಇದೆ ಅದೊಂದೇ ಕುಟುಂಬ.
ಯಾವತ್ತೂ ಅಷ್ಟೇ, ನಮ್ಮನೆ
ಡೆಲಿವರಿ.
ನಾವು ಎಷ್ಟೇ ಒಳ್ಳೆ ಡಾಕ್ಟರ್ಸ್ ಇದ್ರೆ ಇಲ್ಲ ಅಂತಲ್ಲ, ಈ ಸಿಸ್ಟಮ್ ಬೇಜವಾಬ್ದಾರಿತನ ಇದೆ. ನನ್ನ ಈಗ 7ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ನನ್ನ ಅಡ್ಮಿಟ್ ಮಾಡ್ಕೋಬೇಕಾ ಬೇಡ ನೀವೇ ಹೇಳಿ ಸರ್. ಅಡ್ಮಿನಿಸ್ಟ್ರೇಟಿವ್ ಆಗಿ ನೀವು ಹೇಳ್ರಿ.
ಮಾಡ್ಬೇಕಾಗಿತ್ತು, ಯಾಕೆ ಮಾಡಿಲ್ಲ?
ನಿನ್ನೆ ಮಾಡಿದ್ರೆ ಮುಗಿದೋಯ್ತಲ್ಲ ಸರ್. ನಮ್ಮ ಜನಕ್ಕೆ ಏನಾಗ್ಬಿಡುತ್ತೆ?
ಇಲ್ಲಿಗೆ ಗೌರ್ಮೆಂಟ್ ದೊಡ್ಡಬಳ್ಳಾಪುರ ಗೌರ್ಮೆಂಟ್ ಹಾಸ್ಪಿಟಲ್ ಇದಕ್ಕೆ ಕಾರಣಕರ್ತರು ಆಗ್ತಾ ಇಲ್ಲ ಸರ್. ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ನಮ್ಮಮ್ಮ ತಡ್ಕೊಂಡೋಗೋದು ಹೋಗಿ ನಮ್ಮಮ್ಮ. ಒಳಗೆ ಜಗ್ಗುತ್ತೆ ಹೊಟ್ಟೆ ಅಂದ್ರು, ಮೇಲೆ ಉಸಿರು ಆಗುತ್ತೆ ಅಂದ್ರು. ಏನೂ ಇಲ್ಲ, ನಾರ್ಮಲ್ ಐತೆ ಎಲ್ಲ, BP ಎಲ್ಲ ಚೆಕ್ ಮಾಡಿದ್ವಿ, ಹೋಗ್ರಿ ಅಂದ್ರಮ್ಮ. ಕಳಿಸ್ರು ಅವರೇ, ಹೋಗ್ರಿ ಅಂತ. ಎಲ್ಲ ನಾರ್ಮಲ್. ಬೆಳಗ್ಗೆನೆ ಹಂಗೆ ಮನೆಗೇನೆ ಆಗಲ್ಲ ಆಗಲ್ಲ ನೀನು ಹಿಂದೆನೆ ಕರ್ಕೊಬಂದ್ಬಿಟ್ಟೆ. ಕರ್ಕೊಬಂದು ಒಳಗೆ ಮಲಗಿಸಿದ್ದೆ. ಅವರು ಅದೇನು ಮಾಡಿದ್ರು ಏನು ಕಥೆನೋ. ನಮ್ಮಮ್ಮ.
ಆಗೋದನ್ನು ಆಗುತ್ತಾ ಇಲ್ಲ, ಇಲ್ಲ ಆಗಲ್ಲ ಅಂತ ಹೇಳ್ಬೇಕು. ಬೇರೆ ಕಡೆ ಹೋಗ್ತಾರಲ್ವಾ? ಬೇರೆ ಕಡೆ ಹೋಗ್ತಾ ಇರಲ್ವಾ? ಯಾರು ರೆಸ್ಪಾನ್ಸ್? ಯಾರು? Who's the responsibility? ಒಬ್ರಲ್ಲ, ಮೂವರಿದ್ದಾರೆ DG ಹೋಗ್ಲು. ಗೈನಕಾಲಜಿಸ್ಟ್ ಮೂವರಿದ್ದಾರೆ. ಮೂವರ ಕೈಲೂ ಆಗ್ಲಿಲ್ವಾ? ಬೇರೆ ಕಡೆ ಕಳ್ಸೋದು ಹೋಗಿ ಮಾಡ್ತಾ ಇದ್ರು. ಇಲ್ಲಿರೋ ಯಲಹಂಕ, ಇಲ್ಲಿರೋ ಇದು ವಾಣಿ ವಿಲಾಸ್ ಹೋಗ್ತಾ ಇರ್ಲಿಲ್ವಾ?
ಏನಾಗಿದೆ ಈಗ?
ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇರ್ಲಿಲ್ವಾ? ಈಗ ನಮ್ಗೆ ಹಿಂಗ್ ಮಾಡ್ತಾರೆ, ನಾವು ಕಡು ಬಡವ್ರಿಗೆ ಏನ್ ನ್ಯಾಯ ಇದೆ ಇವರಲ್ಲಿ ಹೇಳ್ರಿ.
ಏನಾಗಿದೆ ಈಗ ಅಂತ?
ಇವಾಗ ಪ್ರೆಗ್ನೆನ್ಸಿ ಬಂದ್ಲಲ್ವಾ, ಡೆಲಿವರಿ ಆಗಲ್ಲ ಅಂದ್ರೆ ಬೇರೆ ಕಡೆ ಹೋಗು ಅಂತ ಬರ್ಕೊಡೋದು. ನಿನ್ನೆಯಿಂದ ಏನ್ ಮಾಡ್ತಾ ಇದ್ರು? ಕತ್ತೆ ಕಾಯ್ತಾ ಇದ್ರು ಇವ್ರು. ಹೇಳ್ರಿ, ಕತ್ತೆ ಕಾಯ್ತಾ ಇದ್ರೇನ್ರಿ ಇವ್ರು?
ಸಂಪೂರ್ಣ ವೈದ್ಯ ನಿರ್ಲಕ್ಷ್ಯ.
ಹೌದು, ವೈದ್ಯರ ನಿರ್ಲಕ್ಷ್ಯ ಆಗಿರೋದಕ್ಕೆ ಹುಡುಗಿ ಹೋಗಿರೋದು. ಸುಮ್ನೆ ಹೆಂಗ್ ಹೋಗುತ್ತೆ ಹುಡುಗಿ ಪ್ರಾಣ? ಅವ್ರ ಮಕ್ಳಿಗೆ ಹಂಗಾದ್ರೆ ಸುಮ್ನೆ ಬಿಡ್ತಾರ? ಇರೋರ್ಗೊಂದ್ ನ್ಯಾಯ, ಬಡವ್ರಿಗೊಂದ್ ನ್ಯಾಯನಾ? ಯಾರು ಕೇಳೋರಿಲ್ವಾ ಇಲ್ಲಿ?
ಏನಾಗ್ಬೇಕೀಗ ನ್ಯಾಯ?
ಏನಾಗ್ಬೇಕು? ನಮ್ಗೆ ನ್ಯಾಯ ಬೇಕು. ಹೋಗಿರೋ ಪ್ರಾಣ ಅಂತೂ ಕೊಡಕ್ಕಾಗಲ್ಲ. ನೆಕ್ಸ್ಟ್ ಇನ್ಯಾರಿಗೂ ಆಗ್ಬಾರ್ದು, ಆ ತರ ಮಾಡಿ ನೀವು ನಾವು ಮೀಡಿಯಾದವ್ರು ನಮ್ಗೆ.
ನಿಮ್ಮ ಹೆಸರು?
ಶ್ಯಾಮಲಾ.